ಎಲ್ಲರಿಗೂ ನಮಸ್ಕಾರ. ನಾನು ಸಂದೀಪ್ ಪಾಟೀಲ್, ಬನಾನಾ ಹೌಸ್ ಆ, ದಿಂದ ಎಲ್ಲ ರೈತ ಬಾಂಧವರಿಗೆ ಸ್ವಾಗತ ಕರುತ್ತೇನೆ. ಇದು ಬನಾನಾ ಹೌಸ್ ಟಿಶ್ಯೂ ಕಲ್ಚರ್ ಬಾಳೆಹಣ್ಣು ತೊಟ್ಟೆ ಇದೆ. ರೈತಗಿರೆ ಸಿದ್ಧ ಸಿದ್ಧ ಸಿದ್ದು ಯರ್ನಾಳ್ ಸಿದ್ದು ಯರ್ನಾಳ್ ಆ, ಊರು ಕನ್ನಂಬಾಡಿ.
ಸಿದ್ದಣ್ಣ ಯರ್ನಾಳ್. ಸಿದ್ದು ಯರ್ನಾಳ್. ಕನ್ನಮಡಿ.
ಊರು ಕನ್ನಂಬಾಡಿ, ಆ, ತಾಲೂಕು ತಿಕೋಟ, ಆ, ಜಿಲ್ಲೆ ವಿಜಾಪುರ್, ಆ, ಕರ್ನಾಟಕ ರಾಜ್ಯ.
ತಿಕೋಟ.
ಆ, ನೀವು ಎಷ್ಟು ಬಾಳೆ ಸಸಿಗಳನ್ನು ಹೆಚ್ಚಿದ್ರಿ?
ಹದಿನೈದು ನೂರು ಹಚ್ಚಿದ್ದೀವಿ ನಾವು.
ಹಾ, ಎಷ್ಟು ಎಕರ್ ಬಾ ಬಾಳೆ ತ- ತೊಟ್ಟಿವಿದೆ?
ಆ, ಎರಡು ಎಕರೆ ತೋಟ ಇದೆ ಇದು.
ಆ,
ಅದರಲ್ಲಿ ಹದಿನೈದು ನೂರು ಹಚ್ಚಿದ್ದೀವಿ.
ಹಾ. ಬಾಳೆ ಸಸಿಗಳು ಮಧ್ಯೆ ಎಷ್ಟ ಅಂತರವನ್ನ ಇಟ್ಟಿದ್ರಿ?
ಬಾಳೆಯಿಂದ ಬಾಳೆ ಐದು ಫೂಟ್ ಇದೆ.
ಹ್ಮ್.
ಮತ್ತೆ ವಿಡ್ತ್ ಏನಿದೆ ಅಲ್ಲ, ಅಗಲ ಏನಿದೆ ಅಲ್ಲ, ಏಳು ಫೂಟ್ ಇಟ್ಟಿದ್ದೀವಿ.
ಆ. ಈ ಬಾಳೆ ತೊಟ್ಟಕ್ಕೆ ಎಷ್ಟು ಗೊಬ್ಬರ ಹಾಕಿದ್ರಿ?
ಎರಡೂವರೆ ಮೂರು ಲಾರಿ ಹಾಕಿದ್ದೀವಿ.
ಮೂರ್ ಲಾರಿ.
ಹಾಂ, ಎರಡೂವರೆ ಮೂರು, ಎರಡೂವರೆ ಮೂರು ಬ್ರಾಸದ್ದು ಒಂದೊಂದು ಲಾರಿ.
ಹ್ಮ್. ಇದು ಇತ್ತ ಬನಾನಾ ಹೌಸ್ ಟಿಶ್ಯೂ ಕಲ್ಚರ್ ಬಾಳೆ ತೊಟ್ಟ. ತಮಗೆ ಸಸಿಗಳು ಬುಕ್ಕಿಂಗ್ ಮಾಡಬೇಕಿದ್ರೆ ಆ, ಮೊದಲು ಇಂಥ ಅನೇಕ ರೈತರೇ ಬಾಳೆ ತೊಟ್ಟಗೂ ಅನುಭವ ಆ, ಅನುಭವಗಳನ್ನು ನೋಡಿ ಆಮೇಲೆ ಸಸಿಗಳು ಬುಕ್ಕಿಂಗ್ ಮಾಡಿ.